ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ನಾಳೆಯ ಸಂಚಿಕೆಯಲ್ಲಿ ಏನಾಗಿದೆ ನೋಡ್ಕೊಂಬರೋಣ ಬನ್ನಿ. ಅಶೋಕ ಈ ಕಡೆ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ನಾಟಕದ ರಿಹರ್ಸಲ್ ಮಾಡ್ತಾ ಇರ್ತಾನೆ. ಆದರೆ ಈ ಕಡೆ ಭಾರ್ಗವಿ ಅವಳ ಗಂಡನಿಗೆ ಹೇಳಿರ್ತಾಳೆ, ನೀನು ಹೋಗಿ ಅಲ್ಲಿ ಕೂತ್ಕೊಂಡು ನೋಡ್ಕೋ, ಅವನು ಏನೇನು ಮಾಡ್ತಾನೆ ಅಶೋಕ, ನಂಗೆ ಪ್ರತಿಯೊಂದು ಇನ್ಫಾರ್ಮೇಷನು ಬೇಕು ಅಂತ ಹೇಳಿ ಅವನನ್ನು ಕಳಿಸಿರ್ತಾಳೆ. ಅದು ನೋಡೋಕ್ಕೆ ಅಂತ ಬಂದು ಅಲ್ಲೂ ಕೂತ್ಕೊಂಡು ಅವ್ನು ನೋಡ್ತಾ ಇರ್ತಾನೆ. ಆದರೆ ಅವನಿಗೆ ಅದು ನೋಡ್ಬಿಟ್ಟು ಭಯ ಶುರುವಾಗುತ್ತೆ. ಯಾಕಪ್ಪ ಅಂದರೆ ಅಶೋಕ ಮಾಡ್ತಿರೋ ಎಲ್ಲ ಪಾತ್ರಗಳು, ಅವ್ನು ಬರೆದಿರೋ ಸ್ಕ್ರಿಪ್ಟು ಎಲ್ಲ ಸಹ ರಾಮ ಸೀತಾ ನಿಜ ಜೀವನದ ಕಥೆನೇ ಆಗಿರುತ್ತೆ. ಅದಕ್ಕೆ ಅವನು ತುಂಬ ಭಯ ಪಟ್ಕೊತಾನೆ, ಏನಿದು ಈ ಅಶೋಕ ಏನು ಮಾಡೋಕ್ಕೆ ಹೊರಟಿದ್ದಾನೆ ಅಂತೇಳಿ ಅನ್ಕೊತಾ ಇರ್ತಾನೆ. ಆದರೆ ಈ ಕಡೆ ರಾಮನಿಗೆ ಅನಿಸುತ್ತೆ, ಅವನು ಸ್ವಲ್ಪ ತುಂಬಾ ಬೇಜಾರಾಗುತ್ತೆ. ಸಿಹಿ ಪಾತ್ರ ನೋಡಿ ಅನ್ಕೋತಾ ಇರ್ತಾನೆ, ಅಯ್ಯೋ ಇದು ನಾನು ಸೀತಾನ ಮೊದಲನೇ ಸಲ ಅವ್ರನ್ನ ಭೇಟಿ ಮಾಡಿದಾಗ ಇದೇ ಕತೆ ಆಗಿತ್ತಲ್ವಾ, ಇದನ್ನು ಹೇಗೆ ಸಾಧ್ಯ, ಯಾಕೆ ಇದನ್ನು ರಾಮ ಅವನು ನಾಟಕಕ್ಕೆ ಎಲ್ಲ ಹಾಕಿದ್ದಾನೆ ಅಶೋಕ ಅಂಥೇಳಿ ಅವನನ್ನು ಕೇಳ್ತಾನೆ. ಅಯ್ಯೋ ಯಾಕೋ ಅಷ್ಟೊಂದು ತಲೆ ಕೆಡಿಸ್ಕೋತೀಯಾ, ಇದನ್ನು ನೀನು ಫೈನಲಲ್ಲಿ ನೋಡು ಗೊತ್ತಾಗತ್ತೆ ಅಂಥೇಳಿ ಹೇಳ್ತಿರ್ತಾನೆ. ಆದರೆ ಅವನು ಸೀತಂಗೆ ಹೇಳ್ತಾನೆ, ನೋಡು ಸೀತಾ, ಇದೆಲ್ಲ ದಯವಿಟ್ಟು ಬೇಡ, ಪ್ಲೀಸ್ ನಿಲ್ಸಕ್ಕೆ ಹೇಳು, ಯಾರಾದರೂ ಮಕ್ಕಳು ಈ ಥರ ಎಲ್ಲ ಟ್ರೀಟ್ ಮಾಡೋಕ್ಕಾಗುತ್ತಾ, ನೀನೇ ಯೋಚನೆ ಮಾಡು ಅಂತೇಳಿ ಸೀತಂಗೆ ಹೇಳ್ತಾನೆ. ಅದಕ್ಕೆ ಸೀತಾ, ಅಲ್ಲ ರಾಮ್, ಯಾಕೆ ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಳಕ್ಕೆ ಹೋಗ್ತೀರಾ ನೀವು, ಇದೇನಿದ್ರು ರಿಹರ್ಸಲ್ ಅಷ್ಟೇ, ಸ್ಟೋರಿ ಅಷ್ಟೇ ಇದು, ಇದಕ್ಕೆಲ್ಲ ಬೇಜಾರು ಮಾಡ್ಕೋತಾರೆ, ಎಂಜಾಯ್ ಮಾಡಿ ಬನ್ನಿ ಕೂತ್ಕೊಳ್ಳಿ ಅಂಥೇಳಿ ಅವಳಿಗೆ ಹೇಳಿರ್ತಾಳೆ. ಆ ಕಡೆ ಈ ಕಡೆ ಭಾರ್ಗವಿ ಗಂಡ ಬಂದು ಅವಳು ತುಂಬ ಭಯ ಪಟ್ಕೊಂಡು ಅಲ್ಲಿಗೆ ಓಡ್ ಬಂದು ಹೇಳ್ತಾನೆ, ಏನು ಭಾರ್ಗು ಏನಾಗಿದೆ ಗೊತ್ತಾ ಅಂಥೇಳಿ ಹೇಳಿದ ತಕ್ಷಣ ಹೇಳು ಅಂಥೇಳಿ ಅವಳು ಕೇಳ್ತಾಳೆ. ಆಗ ಅವನು ಹೇಳಕ್ಕೆ ಹೊರಟಿರೋದು ಸಿಹಿ ಜೀವನದ ಸತ್ಯನೇ ಅವನು ನಾಟಕದ ಮೂಲಕ ರಾಮಂಗೆ ಹೇಳಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ ಅಂತ ಹೇಳಿದ ತಕ್ಷಣ ಇವಳು ಕೋಪ ಮಾಡ್ಕೊಂಡು ಕಿರ್ಚ್ತಾ ಇರ್ತಾಳೆ. ನೋಡು ನೀನು ಏನು ಮಾಡ್ತೀರ ನನಗೆ ಗೊತ್ತಿಲ್ಲ, ಹೋಗಿ ಆ ಸ್ಕ್ರಿಪ್ಟನ್ನ ಆ ಪೇಪರ್ಸ್ನ ತೊಗೊಬಂದ್ಬಿಡು ಹೇಗಾದರೂ ಮಾಡಿ ಅಂತ ಹೇಳಿ ಅವನ ಕಳಿಸ್ತಾಳೆ. ಅವನು ಹೋಗಿ ಕೆಳಗಡೆ ಹೋಗ್ತಾನೆ, ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಅದೇ ಟೈಮಲ್ಲಿ ಹೋಗಿ ಅವನ ಸ್ಕ್ರಿಪ್ಟ್ ಪೇಪರ್ನ ತೊಗೊಬಂದ್ಬಿಡ್ತಾನೆ ಅವನ ಗಂಡ. ತೊಗೊಬಂದು ಕೊಟ್ಟ ತಕ್ಷಣ ಇಲ್ಲಿ ಕೊಡ್ತಾಳೆ ಅವಳಿಗೆ. ಅದು ನೋಡ್ಬಿಟ್ಟು ತುಂಬಾ ಖುಷಿ ಆಗುತ್ತೆ, ಓ ಇದು ನನಗೆಲ್ಲ ಸಿಕ್ತು ಇದರಿಂದ ಅಂಥೇಳಿ ಅನ್ಕೋಬೇಕಾದ್ರೆ ಅಲ್ಲಿ ಒಳಗಡೆ ಏನೂ ಇರಲ್ಲ, ಎಲ್ಲ ಖಾಲಿ ಪೇಪರ್ಸ್ಗಳು ಏನೇನೋ ಬರೆದಿಟ್ಟಿರ್ತಾನೆ ಅವನು. ಕೊನೆಗೆ ಪೇಪರಲ್ಲಿ ಸರ್ಪ್ರೈಸ್ ಅಂತ ಒಂದು ದೊಡ್ಡದಾಗಿ ಬರ್ಕೊಟ್ಟಿರ್ತಾನೆ. ಅದು ನೋಡ್ಬಿಟ್ಟು ಅವಳಿಗೆ ಶಾಕ್ ಆಗುತ್ತೆ, ಸರ್ಪ್ರೈಸಾ, ಏನಿದು, ಇದ್ರೊಳಗಡೆ ಏನೂ ಇಲ್ವಲ್ಲ ಅಂತ ಹೇಳೋ ಅಷ್ಟರಲ್ಲಿ ಅಶೋಕ ಅಲ್ಲಿಗೆ ಬಂದ್ಬಿಡ್ತಾನೆ. ಏನು ಚಿಕ್ಕಿ, ಏನು ನೋಡ್ತಾ ಇದ್ದೀರಾ ಅಂಥೇಳಿ ಕೇಳಿದ ತಕ್ಷಣ ಅವ್ನು ನೋಡ್ಬಿಟ್ಟು ಶಾಕ್ ಆಗ್ತಾಳೆ ಅವಳು. ಅವಳು ಹಾಗಂತ ಹೇಳಿದ ತಕ್ಷಣ, ಏನೋ ಇದು, ಏನು ಮಾಡೋಕೆ ಹೊರಟಿದ್ಯಾ ನೀನು ಅಂಥೇಳಿ ಕೋಪ ಮಾಡ್ಕೊಂಡು ಅವಳನ್ನು ನೋಡ್ತಾ ಇರ್ತಾಳೆ ಭಾರ್ಗವಿ. ಅದಕ್ಕೆ ಏಯ್ ಅಶೋಕ್, ನೀನು ಯಾಕೆ ಇದನ್ನೆಲ್ಲ ಮಾಡ್ತಾ ಇದೀಯಾ, ಏನು ಹೇಳಕ್ಕೆ ಹೊರಟಿದ್ಯಾ ಹೇಳು ನನಗೆ ಇವಾಗಲೇ, ನನಗೆ ವಿಷಯ ಎಲ್ಲ ಗೊತ್ತಾಗಬೇಕು ಅಂತ ಹೇಳಿದ ತಕ್ಷಣ, ಇರಿ ಚಿಕ್ಕಿ, ಇಷ್ಟು ಬೇಗ ಈ ವಿಷಯ ಎಲ್ಲ ನಾನು ನಿಮಗೆ ಸ್ಟೋರಿ ಎಲ್ಲ ಹೇಳ್ಬಿಟ್ರೆ ಹೇಗೆ ಗೊತ್ತಿರುತ್ತೆ, ನಾಟಕದ ಮೂಲಕ ಸತ್ಯನೇ ಬಾಯಿ ಬಿಡಿಸ್ತೀನಿ ಇರಿ, ಸತ್ಯ ಯಾವಾಗಲೂ ಬೂದಿ ಮುಚ್ಚಿರೋ ಕೆಂಡ ಥರನೇ ಯಾವ ಥರ ಹೊರಗಡೆ ಬರಲೇಬೇಕು ಅಲ್ವಾ ಅಂತ ಹೇಳಿದ ತಕ್ಷಣ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಕೋಪ ಮಾಡಿಕೊಂಡು, ಇಲ್ಲ ನಂಗೆ ಗೊತ್ತಾಗಬೇಕು ಈಗಲೇ ಹೇಳು ಅಂದ ತಕ್ಷಣ, ಇಲ್ಲ ಚಿಕ್ಕಿ ಅದೆಲ್ಲ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೊರ್ಟೋಗ್ತಾನೆ ಅವನು. ಆಮೇಲೆ ಈ ಕಡೆ ಅವಳು ಅವನು ಹೊರ್ಟೋದ ತಕ್ಷಣ ಕೂಗಾಡ್ತಿರ್ತಾಳೆ, ನೋಡು ನನಗೆ ಏನು ಮಾಡ್ತೀಯೋ ಗೊತ್ತಿಲ್ಲ, ಅದು ಯಾವುದೇ ಕಾರಣಕ್ಕೂ ಆ ಸತ್ಯ ಹೊರಗಡೆ ಬರಬಾರ್ದು, ಅವನು ಮಾತ್ರ ನಾನು ಸುಮ್ಮನೆ ಬಿಡೋಕ್ಕೆ ಹೋಗಲ್ಲ, ಇಷ್ಟು ದಿನ ನಾನು ಅದನ್ನು ಎಷ್ಟು ಕಷ್ಟಪಟ್ಟು ಕಾಪಾಡ್ಕೊಂಡು ಬಂದಿದ್ದೀನಿ, ಅದು ಯಾವುದೇ ಕಾರಣಕ್ಕೂ ಹೊರಗಡೆ ಬರಬಾರ್ದು, ನೀನು ಹೋಗಿ ಆ ರಿಹರ್ಸಲ್ ಮಾಡೋದನ್ನ ನಿಲ್ಲಿಸು, ಆಮೇಲೆ ಸಮ್ಮರ್ ಕ್ಯಾಂಪ್ ಮಾಡೋದಕ್ಕೆ ಅವ್ನು ಹೊರಟಿದ್ದಾನಲ್ವಾ, ಅದನ್ನೆಲ್ಲ ಹಾಳು ಮಾಡಿ ಆ ಸತ್ಯ ಯಾವುದೇ ಕಾರಣಕ್ಕೂ ರಾಮನಿಗೆ ಗೊತ್ತಾಗಬಾರ್ದು, ಒಂದು ವೇಳೆ ಗೊತ್ತಾಗ್ಬಿಟ್ರೆ ರಾಮ ನಾನು ಏನು ಮಾಡ್ತಾನೆ ಅಂತಲೇ ಗೊತ್ತಿಲ್ಲ ಅಂಥೇಳಿ ಹೇಳ್ತಾ ಇರ್ತಾನೆ. ಅದಕ್ಕೆ ಇರು ಭಾರ್ಗು, ತಲೆ ಕೆಡಿಸ್ಕೋಬೇಡ, ಏನಾದರೂ ಇದಕ್ಕೊಂದು ಪ್ಲ್ಯಾನ್ ಮಾಡೋಣ ಅಂತೇಳಿ ಅವಳ ಗಂಡ ಇವಳಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಆದರೂ ಇವಳಿಗೆ ಭಯ ಕಾಡ್ತಿರುತ್ತೆ, ಏನಾದರೂ ಒಂದು ವೇಳೆ ಇವ್ ನಾಟಕದ ಮೂಲಕ ರಾಮನಿಗೆ ಸತ್ಯ ಗೊತ್ತಾಗ್ಬಿಟ್ರೆ, ಏಕೆಂದರೆ ಇವಳಿಗೆ ಅನಿಸ್ತಾ ಇರುತ್ತೆ ಸಿಹಿನೇ ಅವತ್ತು ಹೇಗೆ ಅವಳ ಅಕ್ಷರ ಈ ಸುಬ್ಬಿ ಬರ್ದಿರ್ತಾಳೆ ಅಕ್ಷರಗಳೆಲ್ಲ ಸಿಹಿ ಥರದ್ದು, ಇವಳಿಗೆ ಹೇಗೆ ಬರೆಯೋಕ್ಕಾಗತ್ತೆ, ಅಂಥದ್ರಲ್ಲಿ ಅವಳು ಸತ್ತೋಗ್ಬಿಡ್ತಾಳೆ, ನಾನೇ ಆಕ್ಸಿಡೆಂಟ್ ಮಾಡಿ ಅವಳನ್ನು ಸಾಯಿಸಿದ್ದು, ಅಂಥದ್ರಲ್ಲಿ ಇವಳು ಹೆಂಗೆ ಬರೆದ್ಲು ಅಂತೇಳಿ ಅವಳಿಗೆ ಅನ್ಕೊತಾ ಇರ್ತಾಳೆ. ಓಕೆ ಫ್ರೆಂಡ್ಸ್, thank you. ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.